ದೇಶಾದ್ಯಂತ 77ನೇ ವರ್ಷದ ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಮೊದಲನೇದಾಗಿ ಎಲ್ಲರಿಗೂ ಕೂಡ 77ನೇ ವರ್ಷದ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ದೇಶದಲ್ಲಿ ಅನೇಕ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತೀವಿ. ಒಬ್ಬೊಬ್ಬರು ಧರ್ಮದವರು, ಒಂದೊಂದು ಸಮುದಾಯ, ಒಂದೊಂದು ಉತ್ಸವ ಹಬ್ಬ ಆಚರಣೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇಡೀ ದೇಶ ಎಲ್ಲ ಒಗ್ಗಟ್ಟಾಗಿ ಒಂದು ಹಬ್ಬದ ರೀತಿಯಲ್ಲಿ ಎರಡು ಉತ್ಸವಗಳನ್ನು ನಾವು ಆಚರಣೆ ಮಾಡ್ತೀವಿ. ಒಂದು ಸ್ವತಂತ್ರದ ದಿನಾಚರಣೆಯ ಉತ್ಸವ, ಇನ್ನೊಂದು ಗಣರಾಜ್ಯೋತ್ಸವದ ಉತ್ಸವ. ಎರಡು ಉತ್ಸವಗಳನ್ನು ನಾವು ನಮ್ಮದೇ ಒಂದು ಕಾರ್ಯಕ್ರಮದ ರೀತಿಯಲ್ಲಿ ನಮ್ಮದೇ ರಾಷ್ಟ್ರೀಯ ಹಬ್ಬವಾಗಿ ಎಲ್ಲ ಸಮುದಾಯಗಳು ಕೂಡ, ಎಲ್ಲ ಧರ್ಮ, ಜಾತಿ, ಬುಡಕಟ್ಟು ಪ್ರತಿಯೊಬ್ಬರೂ ಸೇರಿ ಒಗ್ಗಟ್ಟಾಗಿ ಆಚರಣೆ ಮಾಡುವಂಥ ಎರಡು ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು ಅಂದರೆ ಈ ಹಬ್ಬಗಳು ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ದಿನಾಚರಣೆ. ನಮಗೇನೋ ಸ್ವತಂತ್ರ ಬಂತು 1947 ಆಗಸ್ಟ್ 15ರಲ್ಲಿ ಸ್ವತಂತ್ರ ಏನೋ ಬಂತು. ಆದರೆ ಸ್ವತಂತ್ರ ಬಂದ ತಕ್ಷಣ ಬ್ರಿಟಿಷರು ಹೇಳ್ತಾ ಇದ್ರು, ಸ್ವತಂತ್ರ ಏನೋ ಈ ದೇಶಕ್ಕೆ ಕೊಟ್ಬಿಡ್ತೀವಿ, ಇಲ್ಲಿರೋರೆಲ್ಲ ಅನಕ್ಷರತೆ ಜಾಸ್ತಿ, ವಿದ್ಯಾವಂತರೇ ಇಲ್ಲ, ಎಲ್ಲ ಒಂದು 10-20% ಇರ್ಬೋದು, ಇನ್ನು 80% ಅನಕ್ಷರಸ್ಥರಿದ್ದಾರೆ. ಅದು ಅಲ್ಲದೆ ನಮ್ಮ ಇಂಡಿಯಾ ದೇಶ ಅಂದ್ರೆ ಆವಾಡಿಗರ ದೇಶ ಇದ್ದಂಗೆ ಅಂತ ಆಡ್ಕೊಳ್ತಾ ಇದ್ರು. ಇಂಥ ದೇಶಕ್ಕೆ ನಾವು ಸ್ವತಂತ್ರವನ್ನ ತಂದು ಕೊಟ್ಟಿದ್ದೀವಿ. ಆದ್ರೆ ಇವ್ರು ಹೆಂಗೆ ಆಡಳಿತವನ್ನು ನಡೆಸ್ತಾರೆ ಅನ್ನೋ ಒಂದು ಅನುಮಾನ ಪ್ರಪಂಚದ ಅನೇಕ ರಾಷ್ಟ್ರಗಳಿಗಿತ್ತು. ಯಾಕಂದ್ರೆ ನಮ್ಮ ದೇಶ ಅನೇಕ ಬುಡಕಟ್ಟುಗಳು, ಅನೇಕ ಭಾಷೆಗಳು, ಅನೇಕ ಜಾತಿಗಳು, ಅನೇಕ ಧರ್ಮಗಳಿಂದ ಕೂಡಿದಂಥ ದೇಶ ಆಗಿತ್ತು, ವೈವಿಧ್ಯಮಯ ದೇಶ. ಅದನ್ನೆಲ್ಲವನ್ನು ಕೂಡ ಒಟ್ಟಾಗಿ ಸೇರಿಸಿ ಆಡಳಿತ ನಡೆಸೋದು ಅಂತಂದ್ರೆ ಅದು ಕಬ್ಬಿಣದ ಕಡಲೆ ಇದ್ದಂಗೆ. ಅದಕ್ಕೋಸ್ಕರ ಸ್ವತಂತ್ರ ಬಂದಾದ್ಮೇಲೆ ನಮ್ಮ ದೇಶದ ಹಿರಿಯ ನಾಯಕರು, ಮುಖಂಡರೆಲ್ಲ ಸೇರಿ ನಮ್ಮ ದೇಶಕ್ಕೆ ಬೇಕಾಗಿರುವಂಥ ನೀತಿ ನಿರೂಪಣೆ ಮತ್ತು ಕಾನೂನು ಎಲ್ಲವನ್ನೂ ಕೂಡ ಒಳಗೊಂಡಂತೆ ಆಡಳಿತ ನಡೆಸಕ್ಕೆ ಸೂಕ್ತವಾದಂಥ ಒಂದು ಗ್ರಂಥ ಬೇಕಾಗಿತ್ತು. ಅದಕ್ಕೋಸ್ಕರ ಸಂವಿಧಾನವನ್ನು ರಚನೆ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ನೇಮಕ ಮಾಡಿ, ಈ ದೇಶಕ್ಕೆ ಬೇಕಾದಂಥ, ಈ ದೇಶಕ್ಕೆ ಒಗ್ಗುವಂಥ, ಈ ದೇಶದಲ್ಲಿರ್ತಕ್ಕಂಥ ವಿಭಿನ್ನ ಸಂಸ್ಕೃತಿಗೆ ಒಗ್ಗುವಂಥ ಒಂದು ಸಂವಿಧಾನವನ್ನು ರಚನೆ ಮಾಡೋಕ್ಕೆ ಅವರನ್ನ ಮುಂದಾಳತ್ವವನ್ನು ಕೊಡಲಾಯಿತು. ಆ ಮುಂದಾಳತ್ವವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರವರು ಮಹಾನ್ ಪಂಡಿತರು, ಮಹಾನ್ ವಿದ್ವಾಂಸರು, ಇಡೀ ಪ್ರಪಂಚದ ಸಂವಿಧಾನವನ್ನ ಎಲ್ಲ ಓದಿ, ಎಲ್ಲ ಧರ್ಮ ಗ್ರಂಥಗಳನ್ನು ಓದಿ ಕರಗತ ಮಾಡಿಕೊಂಡಂಥ ವ್ಯಕ್ತಿತ್ವ ಅವ್ರದ್ದು. ಅಂಥವರ ಒಂದು ನೇತೃತ್ವದಲ್ಲಿ ಸಂವಿಧಾನವನ್ನು ರಚನೆ ಮಾಡಲಾಯಿತು. ಆ ಸಂವಿಧಾನ ಎಷ್ಟು ಹೆಸರು ಪಡೀತು ಅಂದರೆ, ದೇಶದಲ್ಲೇ ಕೂಡ ಅಲ್ಲ, ಇಡೀ ಪ್ರಪಂಚದಲ್ಲೇ ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಅಂತ ಹೆಸರು ಪಡೆಯಿತು. ಅಂತ ಸಂವಿಧಾನವನ್ನ ರಚನೆ ಮಾಡಿ, ಅಂಗೀಕಾರ ಮಾಡಿ ಜಾರಿಗೆ ಬಂದಿದ್ದು ಯಾವತ್ತಪ್ಪ ಅಂದ್ರೆ 1956 ಜನವರಿ 26ನೇ ತಾರೀಕು ಈ ದಿನ. ಅದಕ್ಕೋಸ್ಕರನೇ ಈ ಇವತ್ತು ಸಂವಿಧಾನ ರಚನೆಯಾದ ದಿನ ಅಂದ್ಬಿಟ್ಟು ಇಡೀ ದೇಶದಾದ್ಯಂತ ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ಯಾಕೆ ಇಷ್ಟು ಮಹತ್ವ ಅಂತಂದ್ರೆ, ಈ ಸಂವಿಧಾನದ ಆಚರಣೆ ಯಾಕೆ ಮಹತ್ವ ಅಂದ್ರೆ ನಿಮಗೆಲ್ಲ ಗೊತ್ತಿದೆ. ಒಂದು ಶರೀರ ಅಂದ್ರೆ, ಶರೀರ ಆರೋಗ್ಯವಾಗಿರ್ಬೇಕು ಅಂದ್ರೆ ಏನು ಮುಖ್ಯ? ಹೃದಯ ಮುಖ್ಯ. ಹೃದಯದಿಂದ ಎಲ್ಲ ಭಾಗಕ್ಕೂ ರಕ್ತ ಸಂಚಾರ ಆದರೆ ಶರೀರದ ಎಲ್ಲ ಭಾಗಗಳು ಕೂಡ ಆರೋಗ್ಯಕರವಾಗ್ತದೆ, ಮನುಷ್ಯನು ಆರೋಗ್ಯಕರವಾಗಿರ್ತಾನೆ. ಅದೇ ರೀತಿ ಒಂದು ದೇಶ ಕರೆಕ್ಟಾಗಿ, ಅಚ್ಚುಕಟ್ಟಾಗಿ ಆಡಳಿತ ನಡೆಸಬೇಕಾದ್ರೆ, ಕ್ರಮಬದ್ಧವಾಗಿರ್ಬೇಕಾದ್ರೆ, ಸುವ್ಯವಸ್ಥೆಯಿಂದ, ಶಾಂತಿಯಿಂದ ಇಡೀ ವ್ಯವಸ್ಥೆ ಅಚ್ಚುಕಟ್ಟಾಗಿ ಇರಬೇಕಾದ್ರೆ ಆಡಳಿತ, ಆ ದೇಶದ ಒಂದು ಸಂವಿಧಾನ ಮುಖ್ಯ. ಅಂತ ಸಂವಿಧಾನವನ್ನ ಅಚ್ಚುಕಟ್ಟಾಗಿ ಇವತ್ತು ರಚನೆ ಮಾಡಿ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒದಗಿಸಿದ್ದಾರೆ. ಅದರಿಂದ ಆ ಸಂವಿಧಾನನೂ ಕೂಡ ಅಷ್ಟೇ ಮುಖ್ಯ ಒಂದು ದೇಶಕ್ಕೆ. ಈ ಒಂದು ಶ್ರೇಷ್ಠವಾದ ಸಂವಿಧಾನ ಇರೋದ್ರಿಂದಲೇ ನಾವೆಲ್ಲರೂ ಕೂಡ ಇಷ್ಟು ಇವತ್ತಿನ ದಿನ ನಾವೆಲ್ಲ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ. ಸ್ವತಂತ್ರ ಬಂದಾಗ ಅನೇಕರಿಗೆ ಜಿಜ್ಞಾಸೆ ಇತ್ತು, ಯಾವ ಥರ ಆಡಳಿತ ನಡೆಸಬೇಕು ನಮ್ಮ ಭಾರತಕ್ಕೆ ಅಂತ. ನೀವೆಲ್ಲ ನೋಡಿದಿರಿ, ಪ್ರಪಂಚದಲ್ಲಿ ಕೆಲವಾರು ದೇಶಗಳಲ್ಲಿ ರಾಜಮನೆತನಗಳು ಈಗಲೂ ಇದೆ, ಕಿಂಗ್ಸ್. ಅರಬ್ ಕಂಟ್ರಿಗಳೆಲ್ಲ ಹೋದ್ರೆ ರಾಜನೇ ಅಲ್ಲಿ ಸರ್ವಾಧಿಕಾರಿ, ನಿರಂಕುಶ ಪ್ರಭುತ್ವ. ಕೆಲವು ಕಡೆ ಹೋದ್ರೆ ಧಾರ್ಮಿಕ ನಾಯಕರೇ ಆಡಳಿತ ನಡೆಸ್ತಾರೆ ದೇಶವನ್ನ. ಕೆಲವು ಕಡೆ ಕಮ್ಯುನಿಸ್ಟ್ ಕಂಟ್ರಿ ಇದೆ, ಕೆಲವು ಕಡೆ ಪ್ರಜಾಪ್ರಭುತ್ವದ ಕಂಟ್ರಿ ಇದೆ.
ಅದರಲ್ಲಿ ನಾವು ಆರಿಸ್ಕೊಂಡಿದ್ದು ಯಾವ್ದಪ್ಪ ಅಂತಂದ್ರೆ, ನಮ್ಮ ದೇಶಕ್ಕೆ ಸೂಕ್ತವಾದಂಥದ್ದು ವ್ಯವಸ್ಥೆ ಯಾವುದಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ. ಜನರಿಂದ, ಜನರಿಗೋಸ್ಕರ, ಜನರಿಂದಲೇ ಆರಿಸ್ಪಟ್ಟಂತ ಪ್ರಜಾಪ್ರಭುತ್ವ. ಜನರೇ ಇಲ್ಲಿ ಪ್ರಭುಗಳು. ಅವ್ರು ಯಾರನ್ನು ಬೇಕಾದ್ರೂ ಆರಿಸ್ಬೋದು, ಯಾರು ಬೇಕಾದ್ರೂ ಸಿಂಹಾಸನ ಕೂರಿಸ್ಬೋದು, ಯಾರು ಬೇಕಾದ್ರೂ 5 ವರ್ಷದೊಳಗೆ ಸಿಂಹಾಸನದ ಕೆಳಗಡೆ ಇಳಿಸ್ಬೋದು, ಅವ್ರು ಸರಿ ಇಲ್ಲ ಅಂತಂದ್ರೆ. ಅಂತ ಒಂದು ಪ್ರಭುತ್ವ ಇರುವಂತ, ಜನರಿಗೆ ಪ್ರಭುತ್ವವನ್ನ, ಪರಮಾಧಿಕಾರವನ್ನ ಕೊಟ್ಟಂತ, ಸಂವಿಧಾನವನ್ನ ಒಳಗೊಂಡಂತ ಒಂದು ವ್ಯವಸ್ಥೆ ನಮ್ಮ ಸಂವಿಧಾನ. ಅಂತ ಒಂದು ಶ್ರೇಷ್ಠ ಸಮುದಾಯದಲ್ಲಿ ಎಲ್ಲ ದೇಶದ ಆಡಳಿತ ಹೆಂಗಿರಬೇಕು, ಜನರಿಂದ ಹೇಗೆ ಆಯ್ಕೆಯಾಗಿ ಆಡಳಿತವನ್ನ ನಾಯಕರು ನಡೆಸಬೇಕು, ನ್ಯಾಯಾಂಗ ವ್ಯವಸ್ಥೆ ಹೆಂಗಿರಬೇಕು, ಶಾಸಕಾಂಗದ ವ್ಯವಸ್ಥೆ ಹೆಂಗಿರಬೇಕು ಅನ್ನೋದನ್ನ ಕೂಲಂಕುಷವಾಗಿ ಸಂವಿಧಾನದಲ್ಲಿ ಅಳವಡಿಸಿ, ಸಂವಿಧಾನದ ಪ್ರಕಾರವಾಗಿಯೇ ದೇಶದಲ್ಲಿ ಆಡಳಿತ ನಡೆಯಬೇಕು ಅನ್ನೋ ಒಂದು ಸೂತ್ರವನ್ನ ಇಟ್ಟಿರೋದ್ರಿಂದ ಇವತ್ತು ಇಡೀ ದೇಶ ವಿಭಿನ್ನವಾಗಿದ್ರು ಕೂಡ, ಎಷ್ಟೇ ಧರ್ಮಗಳಿದ್ರು ಕೂಡ, ಎಷ್ಟೇ ಭಾಷೆ ಇದ್ರೂ ಕೂಡ, ಎಷ್ಟೇ ಬುಡಕಟ್ಟಿದ್ರು ಕೂಡ, ಆ ಸಂವಿಧಾನದ ಅಡಿಯಲ್ಲಿ ನಾವು ನೆಮ್ಮದಿಯಿಂದ ಒಂದು ವ್ಯವಸ್ಥಿತವಾಗಿ ನಾವು ಆಡಳಿತವನ್ನು ನಡೆಸಿಕೊಂಡು ನಾವು ಪ್ರಜೆಗಳು ಎಲ್ಲ ಸೌಖ್ಯವಾಗಿರುವಂಥ ಒಂದು ವ್ಯವಸ್ಥೆಯಾಗಿದೆ. ಇಂಥ ಒಂದು ಸಂವಿಧಾನವನ್ನು ನೀಡಿದಂಥ ಎಲ್ಲ ಹಿರಿಯರಿಗೆ, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳಿಗೆ, ಯಾರು ದೇಶವನ್ನ ಆ ಕಾಲದಲ್ಲಿ ಸ್ವತಂತ್ರ ತಂದುಕೊಟ್ರು ಅವರಿಗೆ, ಮತ್ತು ಅದಕ್ಕಿಂತ ಮುಖ್ಯವಾಗಿ ಸಂವಿಧಾನವನ್ನ ಬರ್ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಈ ಸಂವಿಧಾನ ಅಡಿಯಲ್ಲಿ ಇಷ್ಟು ವರ್ಷಗಳ ಕಾಲ ಭಾರತ ದೇಶ ಸಮಗ್ರ ಅಭಿವೃದ್ಧಿಯನ್ನು ಕಂಡುಕೊಂಡು ಬಂದಿದೆ. ಒಂದು ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ ಅದರ ಆಡಳಿತದ ಮುಖ್ಯ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಈ ಸಂವಿಧಾನ, ಶ್ರೇಷ್ಠ ಸಂವಿಧಾನ ಇರೋದ್ರಿಂದಲೇ ಇವತ್ತಿನವರೆಗೂ ಕೂಡ ಯಾವುದೇ ಒಂದು ಗಲಾಟೆ, ಒಂದು ಆಡಳಿತ ವ್ಯವಸ್ಥೆ ದೋಷ ಇಲ್ಲದೆ ಸಮಗ್ರವಾದಂಥ, ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನು ನಮ್ಮ ದೇಶ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿಯನ್ನು ಸಾಧಿಸಿಕೊಂಡು ಬರ್ತಾ ಇದೆ. ಹಾಗೇನೂ ಕೂಡ ನಮ್ಮ ಗೌರಿಬಿದನೂರಲ್ಲೂ ಕೂಡ ನಾವೆಲ್ಲ, ನೀವೆಲ್ಲ ಎಲೆಕ್ಷನ್ನಲ್ಲಿ ನಾನು ಗೆಲ್ಲಿಸಿಕೊಟ್ಟ ನಂತರ ನಮ್ಮ ಗೌರಿಬಿದನೂರಿಗೆ ಏನು ಬೇಕಾಗಿದೆ, ಸಮಗ್ರವಾದಂಥ ಅಭಿವೃದ್ಧಿಗೆ ಏನೇನು ಬೇಕಾಗಿದೆ, ಆ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಸಂವಿಧಾನದ ನಿರ್ದೇಶನದಂತೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಂತೆ ಏನು ನಮಗೆ ಅಧಿಕಾರವನ್ನು ಕೊಟ್ಟಿದೆ, ಅದನ್ನು ಸುಸೂತ್ರವಾಗಿ, ಸಮರ್ಪಕವಾಗಿ ಜನಗಳಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಜನಗಳಿಗೆ ಬೇಕಾಗಿರೋದೇನು? ಒಳ್ಳೆಯ ರಸ್ತೆಗಳು ಬೇಕಾಗಿದೆ, ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಬೇಕಾಗಿದೆ, ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸ ಕಟ್ಟಡಗಳು ಬೇಕಾಗಿದೆ. ಹಾಗೆಯೇ ಇದರಲ್ಲಿ ನೀರಾವರಿ ವ್ಯವಸ್ಥೆ ಕೂಡ ಬೇಕಾಗಿದೆ, ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಬೇಕಾಗಿದೆ. ಇಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಅಚ್ಚುಕಟ್ಟಾಗಿ ಮಾಡೋದ್ರ ಮೂಲಕ ನಮ್ಮ ತಾಲೂಕಿನ ಸಮಗ್ರವಾದಂಥ ಅಭಿವೃದ್ಧಿಗೆ ಕಂಕಣಬದ್ಧನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದೂ ಕೂಡ ಜನಗಳಿಗೆ ನಿವೇಶನ, ರೈತರಿಗೆ ನಿವೇಶನ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗಿದೆ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಎಲ್ಲಿ ಲ್ಯಾಂಡ್ ಸೂಕ್ತವಾಗಿ ಸಿಗ್ತದೆ, ಆ ಲ್ಯಾಂಡನ್ನು ಅವರಿಗೆ ಕೊಟ್ಟು ಸುಮಾರು 165 ಎಕರೆ ಜಾಗವನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ನಿವೇಶನ ಕೊಡಿಸೋದಕ್ಕೋಸ್ಕರ ಸುಮಾರು 4250 ಸೈಟ್ಗಳನ್ನು ಹಂಚಕ್ಕೋಸ್ಕರ ಈಗಾಗಲೇ ಜಿಲ್ಲಾಧಿಕಾರಿಯಿಂದ ಅನುಮೋದನೆಯನ್ನು ಪಡೆದು ಒಂದು ಸೈಟ್ಗಳ ಹಂಚುವ ವ್ಯವಸ್ಥೆಯನ್ನು ಕೂಡ 4250 ಸೈಟ್ಗಳ ಹಂಚುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಗರ ಭಾಗದಲ್ಲೂ ಕೂಡ ಸುಮಾರು 45 ಎಕರೆ ಜಾಗವನ್ನ ಗುರುತಿಸಿ ಸುಮಾರು 1200 ಸೈಟ್ಗಳನ್ನ ನಗರ ಭಾಗದ ನಾಗರಿಕರು ಕೊಡುವಂತ ಒಂದು ವ್ಯವಸ್ಥೆಯನ್ನ ಇನ್ನು ಕೆಲವು 3-4 ತಿಂಗಳ ಅವಧಿನಲ್ಲೇ ಸೈಟ್ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಏನೇನು ತಾಲೂಕಿನಲ್ಲಿ ಕುಂದು ಕೊರತೆ ಇದೆ, ಅದನ್ನೆಲ್ಲ ಗುರುತಿಸಿ ಮುಂದಿನ ದಿನಗಳಲ್ಲಿ ಜನಗಳ ಒಂದು ಅನುಕೂಲಕ್ಕೆ ತಕ್ಕಂತೆ ಎಲ್ಲ ವ್ಯವಸ್ಥೆಯನ್ನ ಮಾಡುವಂತ ಕೆಲಸ ಕಾರ್ಯಗಳನ್ನ ಮುಂದುವರಿಸಿಕೊಂಡು ಹೋಗ್ತೀನಿ. ನಿಮ್ಮ ಸಹಾಯ ಸಹಕಾರಗಳು ಯಾವತ್ತೂ ಕೂಡ ನಮ್ಮ ಮೇಲೆ ಇರಲಿ ಅಂತ ಗೌರಿಬಿದನೂರಿನ ಜನತೆಯನ್ನ ಕೇಳಿಕೊಂಡು, ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ದೇಶಭಕ್ತಿಯನ್ನ ಅಭಿವ್ಯಕ್ತಿಪಡಿಸೋಕ್ಕೋಸ್ಕರ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಾ ಇದ್ದಾರೆ. ಹಾಗೆಯೇ ಉತ್ತಮವಾಗಿ ಪಥ ಸಂಚಲನ ನಡೆಸಿ ಈ ಒಂದು ಸಮಾರಂಭಕ್ಕೆ ಒಂದು ಕಳೆಯನ್ನು ತಂದುಕೊಟ್ಟಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅದಕ್ಕೆ ಪೂರಕವಾದಂತ ಶಕ್ತಿ ತುಂಬಿದಂತ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಎಲ್ಲರೂ ಕೂಡ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
RRS News Gauribidanur ವರದಿ. ಗೌರಿಬಿದನೂರು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಅರವಿಂದ್ ಕೆಎಂ, ಜಿಕೆ ಹೊನ್ನಯ್ಯ, ಅಂಜನ್ ಕುಮಾರ್, ಗಂಗಾರೆಡ್ಡಿ, ರಮೇಶ್, ಪ್ರಭಾಕರ್ ರೆಡ್ಡಿ, ವೆಂಕಟರಾಮರೆಡ್ಡಿ, ಅಬ್ದುಲ್ಲಾ, ಡಾಕ್ಟರ್ ಆದಿ ಮೂರ್ತಿರೆಡ್ಡಿ, ಶಿಲ್ಪಾ, ಪ್ರಭು ಮತ್ತು ತಾಲೂಕು ಕಚೇರಿ ಎಲ್ಲ ಆಡಳಿತ ವರ್ಗ ಮತ್ತು ತಾಲೂಕಿನ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು, ವಿದ್ಯಾರ್ಥಿಗಳು, ಸನ್ಮಾನಿತರು ಉಪಸ್ಥಿತರಿದ್ದರು.